ವಾತ ಮತ್ತೆ ಪಿತ್ತದ ಎನರ್ಜಿಯಲ್ಲಿ ಒಂದು ಅಸಮತೋಲನವಾದಾಗ ಯಾವ ರೀತಿಯ ಸಮಸ್ಯೆಗಳನ್ನ ನಾವು ನೋಡ್ತೇವೆ? ಒಂದು ಗ್ಯಾಸ್ಟ್ರಿಕ್ ಆಗೋದು, ಬ್ಲೋಟಿಂಗ್ ಆಗೋದು, ಹೇರ್ ಫಾಲ್ ಆಗೋದು, ನಿದ್ರಾಹೀನತೆ, ಇನ್ನು ಕೆಲವೊಬ್ಬರಿಗೆ ಭಯ ಆತಂಕ ಆಗೋದು, ಕೆಲವೊಬ್ಬರಲ್ಲಿ ವೇಟ್ ಲಾಸ್ ಆಗೋದು, ಈ ಎಲ್ಲ ಸಮಸ್ಯೆಗಳು ನಮ್ಮಲ್ಲಿ ಆಗುತ್ತೆ. ಸೊ ಅದಕ್ಕೆ ನಿಮ್ಮಲ್ಲಿ ವಾತ ಮತ್ತೆ ಪಿತ್ತದ ಅಸಮತೋಲನ ಆಗ್ತಾ ಇತ್ತು ಅಂತಂದ್ರೆ, ವಾತ ಅಂದ್ರೆ ಡ್ರೈನೆಸ್, ದೇಹ ಒಣಗ್ತಾ ಇರುತ್ತೆ. ಪಿತ್ತ ಅಂದ್ರೆ ದೇಹದಲ್ಲಿ ಹೀಟ್ ಜಾಸ್ತಿ ಆಗ್ತಾ ಇರುತ್ತೆ. ಸೊ ಅದರಿಂದ ಈ ಎಲ್ಲ ಸಮಸ್ಯೆಗಳನ್ನ ನಾವು ನೋಡ್ತೇವೆ. ಸೊ ಆ ವಾತ ಮತ್ತೆ ಪಿತ್ತದ ಸಮತೋಲನವನ್ನ ಯಾವ ರೀತಿ ತಗೊಂಡ್ ಬರೋದು, ಅದನ್ನ ಅರ್ಥ ಮಾಡಿಕೊಂಡು ನಿಮ್ಮ ಆಹಾರ ಕ್ರಮ, ಜೀವನ ಶೈಲಿಯಲ್ಲಿ ಕೆಲವೊಂದು ಬದಲಾವಣೆಗಳನ್ನ ತಗೊಂಡು ಬಂದು ನಿಮ್ಮ ಆರೋಗ್ಯದ ಸಮಸ್ಯೆಗಳಿಂದ ನ್ಯಾಚುರಲ್ ಆಗಿ ನಿಮಗೆ ಹೊರಗಡೆ ಬರಬೇಕಾಗಿತ್ತು ಅಂತಂದ್ರೆ, ನಾನು 5 ದಿವಸದ ಕಾರ್ಯಾಗಾರವನ್ನ ಇದೇ ಸೋಮವಾರದಿಂದ ಮಾಡ್ತಾ ಇದ್ದೀನಿ. ವಾತ ಪಿತ್ತದ ಸಮತೋಲನವನ್ನ ಯಾವ ರೀತಿ ತಗೊಂಡು ಬರೋದು ಅಂತ ಅದರಲ್ಲಿ ಸುದೀರ್ಘವಾಗಿ ನಾನು ತಿಳಿಸಿ ಹೇಳ್ಕೊಡ್ತೇನೆ. ಸೊ ಅದರ ಡೀಟೇಲು ಕೆಳಗಡೆ shared ಮಾಡಿದ್ದೇನೆ. ಯಾರಿಗೆ ವರ್ಕ್ಶಾಪ್ ಜಾಯ್ನ್ ಆಗೋದಿದೆ ಅವರು ಅದಕ್ಕೆ ಎನ್ರೋಲ್ ಮಾಡ್ಕೊಳ್ಬೋದು. ಸಿಗ್ತೇನೆ ಪ್ರೋಗ್ರಾಮ್ ಒಳಗಡೆ ಲೈವ್. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.